Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈಗ ಹಳೆ ವಿದ್ಯಾರ್ಥಿಯಾದಂತಹ ಕೆ ವೇಣುಗೋಪಾಲ್ ಪೊಲೀಸ್ ಇಲಾಖೆಯವರು ತಮ್ಮ ಅನಿಸಿಕೆಗಳನ್ನು ಮಾತನಾಡಲು ಬರ್ತಾ ಇದ್ದಾರೆ.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರೇ, ಹಿರಿಯರಿಗೆ, ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ನಾವು ಈ ದಿನ ಇಲ್ಲಿ ಸೇರಿರುವ ಉದ್ದೇಶ ಶ್ರೀ ಪ್ರಸನ್ನ ಚೌಡೇಶ್ವರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ನಾರಾಯಣ ಸ್ವಾಮಿ ಸರ್ ಅವರು ನಿವೃತ್ತಿಯಾಗಿದ್ದು, ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸುತ್ತೇವೆ. ನಾರಾಯಣ ಸ್ವಾಮಿ ಅವರಿಗೆ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ, ಚೆನ್ನಾಗಿರ್ಲಿ, ಅವರಿಗೆ ಆರೋಗ್ಯ ಆಯುಷ್ಯ ಎಲ್ಲ ಚೆನ್ನಾಗಿ ಕೊಳ್ಳಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಯಾವತ್ತೂ ಗುಲಾಮ್ ಆಗ್ಬೇಕು. ಅವರಲ್ಲಿರುವ ಜ್ಞಾನವನ್ನು, ಅವರಲ್ಲಿರುವ ಒಂದು ಸಂಪತ್ತು, ಜ್ಞಾನ ಸಂಪತ್ತನ್ನು ನಾವು ಕಳ್ಳತನ ಮಾಡಬೇಕು. ಕ್ವಶನ್ ಮಾಡಿ ಅವ್ರ ಹತ್ರ ನಾವು ಪಡೆಯಬೇಕು. ಮತ್ತೆ ನಮ್ಮ ಶಾಲೆಯ ಬಗ್ಗೆ ಹೇಳ್ಬೇಕಂದ್ರೆ, ಶಾಲೆಯ ಸ್ಥಾಪನೆಯಾದ ದಿನಗಳು ಅಷ್ಟೊಂದೇನು ಒಳ್ಳೆಯ ದಿನಗಳಲ್ಲ. ಎಲ್ಲಾ ಸಮಸ್ಯೆಗಳನ್ನು ಎದುರಿಸಿದ್ದಾರೆ ಆಡಳಿತ ಮಂಡಳಿಯವರು. ಎಲ್ಲಾ ಸಮಸ್ಯೆಗಳನ್ನು ಎದುರಿಸಿ ಶಾಲೆಯು ಈ ಮಟ್ಟಕ್ಕೆ ಬೆಳೆಯಬೇಕಂದ್ರೆ ಶ್ರೀಮಾನ್ ಶ್ರೀ ಶ್ರೀನಿವಾಸ್ ಸರ್ ಅವರು ಅವರ ಪರಿಶ್ರಮ ಅತಿ ಮುಖ್ಯವಾಗುತ್ತೆ. ಆದ್ದರಿಂದ ಅವರಿಗೆ ನನ್ನ ಪರವಾಗಿ, ನನ್ನ ಹಳೆಯ ವಿದ್ಯಾರ್ಥಿಗಳ ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳು ತಿಳಿಸುತ್ತೇನೆ.
ಖುಷಿ ಆಗ್ತಾ ಇದೆ ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ, ಅಷ್ಟು ನೆಮ್ಮದಿ ಇದೆ. ಯಾಕಂದ್ರೆ ಇದೊಂದು ನಮ್ಮ ಊರಿನ ಹಿರಿಯರು ಮತ್ತು ನಮ್ಮ ಎಂ ಸಿ ಅಣ್ಣವರು, ನಮ್ಮ ಅಧ್ಯಕ್ಷರು ಅಷ್ಟ ಒಂದು ಕಾರ್ಯ ಸೌಕರ್ಯ ಕೊಟ್ಟು ಹೈಸ್ಕೂಲಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದೊಂದು ಖುಷಿಯ ಸಂಗತಿ ಆಗಿದೆ. ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಹಿರಿಯರು, ಮುಖ್ಯ ಶಿಕ್ಷಕರು ಎಲ್ಲರೂ ಸೇರಿ ಬಹಳ ಚೆನ್ನಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ఆ పక్క వెళ్ళిపోయింటే
ನಿನ್ನ ಶಿಕ್ಷಕರ ತನ್ನನ್ನು ನಮ್ಮ ವಿದ್ಯಾರ್ಥಿಗಳು ಫೋನ್ಗಳು ಕಮ್ಮಿ ಮಾಡಿ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಹೆಸರು ತರಬೇಕು.
కాదు, మాటలు వాళ్ళ మాటలు.
ಇಲ್ಲಿ ಇವಾಗ ನಮ್ಮ ಮೂವರು ಸ್ಟೂಡೆಂಟ್ ಇದ್ದಾರೆ. ವೆಟರ್ನರಿ ಸ್ಟೂಡೆಂಟ್ ಬಂದು ಹರೀಶ್, ಬೆಸ್ಕಾಂ ಸ್ಟೂಡೆಂಟ್ ಬಂದು ವೆಂಕಟಣ್ಣ, ಪೊಲೀಸ್ ಬಂದು ವೆಂಗ ಎಂ ವೇಣು ಮೆಡಿಕಲ್. ಇವರೊಂದು ಸಹಾಯ ಅಂದ್ರೆ ಸರ್ವಿಸ್, ಸೋಷಿಯಲ್ ಸರ್ವಿಸ್ ಅದು ಚೆನ್ನಾಗಿದೆ. ನಮ್ಮ ಊರಲ್ಲಿ ಕರೆಂಟ್ ಏನೋ ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಲೈನ್ ಮ್ಯಾನ್ ಬೇಕಾಗಿಲ್ಲ, ಜೆ ಎಲ್ ಬೇಕಾಗಿಲ್ಲ. ನಮ್ಮ ವೆಂಕಟಣ್ಣ ಅವರು ಏನೇ ಕಷ್ಟ ಇದ್ರು ಕೂಡ ಹಂಗೆ ರೆಡಿ ಮಾಡ್ಕೊಂಡು, ಕೆಲಸ ಬೇರೆ ಕಡೆ ಇದ್ರು ಕೂಡ ನಮ್ಮ ಊರ್ನ ಮರಿ ಮರಿಲ್ಲ. ಹರೀಶ್ ಬೇರೆ ಕಡೆ ದೇವರ ಸಮುದ್ರ ಏನೋ ವೆಟರ್ನರಿ ಹಾಸ್ಪಿಟ್ಲು ಫೋನಲ್ಲಿ ಸಲಹೆ ಕೊಡ್ತಾನೆ, ಸೋಷಿಯಲ್ ಸರ್ವಿಸ್. ಎಲ್ಲರೂ ಅಷ್ಟೇ, ಯಾರಿಗೂ ತೊಂದರೆ ಮಾಡ್ದಿರಾ ಓದಿದ್ರು ಓದಿದ್ರೆ ಎಲ್ಲ ಸರ್ಕಾರಿ ಕೆಲಸಗಳೇನು ಸಿಕ್ಕಲ್ಲ, ಜ್ಞಾನ ಬರ್ತದೆ, ಒಳ್ಳೆ ಬುದ್ಧಿ ಬರ್ತದೆ. ಎಲ್ಲರೂ ಕೆಲಸ ಕೆಲಸ ಸಿಗ್ತದೆ ಅಂತ ಓದ್ಬಾರ್ದು, ಓದ್ಬೇಕು. ಅವ್ರ ಅದೃಷ್ಟ ಸಿಕ್ಕಿದ್ರೆ ಸಿಗ್ಬೋದು, ಇಲ್ಲಾಂದ್ರೆ ಇಲ್ಲ.
ಆ, ವಿದ್ಯೆ ಇದ್ರೆ ಎಲ್ಲಾದ್ರೂ ಸರಿ ಏನಾದ್ರೂ ಮಾಡ್ಬೋದು. ಮಾಡ್ಬೋದು ಅಂದ್ರೆ ತೊಂದರೆ ಮಾಡಬಾರ್ದು, ಒಳ್ಳೇದೇ ಮಾಡ್ಬೇಕು. ನಮ್ ಶ್ರೀನಾಥ್ ಅವರು ಹೈಸ್ಕೂಲ್ ಸ್ಟಾರ್ಟ್ ಮಾಡಿಗಿಂದಲೂ ನಾವೆಲ್ಲರೂ ನಾವು ಮುಡಿನೂರು ಹೋಗ್ಬೇಕು, ಅದು ನಮ್ ಖುಷಿ ಇತ್ತು. ಸೈಕಲ್ ಅಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ಬೇಕು ಅಂತ. ಇನ್ನೇನು ಒಂದು ಹದಿನೈದು ದಿನ ಎಕ್ಸಾಮ್ ಇದೆ, ಅಷ್ಟಕ್ಕೆ ಬಂದು ನಮ್ಗೆ ಇಂಟಿಮೇಷನ್ ಕೊಟ್ಬಿಟ್ರು, ಒಂದೇ ಸ್ಕೂಲ್ ಅವರು ಎಲ್ಲಿ ಹೋಗ್ಬಾರ್ದು, ಇಲ್ಲೇ ಓಪನ್ ಆಗ್ತಾ ಇದೆ, ಇಲ್ಲೇ ಸೇರ್ಬೇಕು ಅಂತ. ನಮ್ಗೆ ಒಂಥರ ಬೇಜಾರಾಯ್ತು, ಏನಪ್ಪಾ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಒಂದು ಆಸೆ ಇತ್ತು, ಇಲ್ಲೇ ಸ್ಟಾರ್ಟ್ ಆಗ್ಬಿಡ್ತೆ ಅಂತ. ಆಮೇಲೆ ನಮ್ಗೆ ನಮ್ಮ ಅದೃಷ್ಟ, ಫಸ್ಟ್ ಬಿಲ್ಡಿಂಗ್ ಇಲ್ಲ ನಮ್ಗೆ, ನಿಮ್ಗೆಲ್ಲ ಬಿಲ್ಡಿಂಗ್ ಇದೆ, ಅನುಕೂಲ ಇದೆ, ಫೀಲ್ಡ್ ಇದೆ, ನಮ್ಗೆ ಏನೂ ಇಲ್ಲ. ಅಲ್ಲೇ ಬಿಲ್ಡಿಂಗ್, ಅದು ಮಳೆ ಬಂದ್ರೆ ಸೋರ್ತದೆ. ಆ ಸೋತ್ರೆ ಒಂದ್ ದಿವಸ ಎಲ್ಲ ರಜೆ ಕೊಡ್ತಾರೆ ಅಂತ ನಮ್ಗೆ ಆಸೆ. ನಮ್ ಪೋಸ್ಟ್ ಮೇಲೆ ವೆಂಕಟರಮಣ ತೋಟ ಹತ್ರ ದೊಡ್ಡ ಶೆಡ್ ಇದೆ, ಅದ್ರಲ್ಲಿ ಒಂದು ವಾರ ಇಟ್ಕೊಂಡ್ರು ಸ್ಕೂಲು, ರಜೆನೇ ಕೊಡ್ಲಿಲ್ಲ. ಅಷ್ಟು ಮೇಷ್ಟ್ರುಗಳು ಇಷ್ಟು ಇಂಟ್ರೆಸ್ಟ್ ಆಗಿ ನಮ್ಮ ಸ್ಕೂಲ್ ಮುಂದೆ ಬರ್ಬೇಕು, ಗೌರ್ಮೆಂಟ್ ಸೇರ್ಬೇಕು ಅಂತ ಕಷ್ಟಪಟ್ಟು ನಮ್ಮ R N S Gopanna master, first Gopanna master ಇದ್ರು ಅವರು, ನಮ್ಮ ಶಿಕ್ಷಕರು ಎಲ್ಲರೂ ಒತ್ತು ಕೊಟ್ಟು, ಇದಕ್ಕೆ ನಮ್ಮ ಪ್ರೆಸಿಡೆಂಟ್ ಒತ್ತು ಕೊಟ್ಟು, ನಮ್ಮ ಹಿರಿಯರು, ಸೆಕ್ರೆಟರಿಗಳು ಮತ್ತು ಸದಸ್ಯರು ಎಲ್ಲರೂ ಒತ್ತು ಕೊಟ್ಟು ಈ ಒಂದು ಹೈಸ್ಕೂಲ್ ಅನ್ನ ಒಂದು ಸ್ಥಾನಕ್ಕೆ ತಂದಿದ್ದಾರೆ. ಆ ಸ್ಥಾನವನ್ನ ನಮ್ಮ ಹಳೆ ವಿದ್ಯಾರ್ಥಿಗಳು, ಹಾಲಿ ವಿದ್ಯಾರ್ಥಿಗಳು ಇನ್ನು ಹೆಚ್ಚಾಗಿ ತರಬೇಕು. ಓದಿದರೆ ಕೊಲದೇವಿ ಹೈಸ್ಕೂಲ್ ಅಲ್ಲಿ ಓದಬೇಕು, ಹಂಗಿರ್ಬೇಕು. ಹಂಗೆಲ್ಲ ಒತ್ತು ಕೊಟ್ಟು ಇನ್ನ ಜಾಸ್ತಿ ಜನ ಮಾತಾಡೋರಿದ್ದಾರೆ. ನನ್ಗೊಂದು ಐದು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದೀನೋ ಏನೋ ನೀವು ಜ್ಞಾನ ಇಟ್ಕೊಂಡು, ಅಂದ್ರೆ ವಿದ್ಯಾರ್ಥಿಗಳು ಚೆನ್ನಾಗಿ ಓದಲೇಬೇಕು, ಮಕ್ಕಳನ್ನು ಓದಿಸ್ಲೇಬೇಕು. ಚೆನ್ನಾಗಿ.